Hello, hi friends, welcome back to SouthGirl Radhika YouTube channel. So ನೀವೆಲ್ಲರೂ ಹೆಂಗದೀರಿ? ಯಾಕೆ ನೀವು ಯಾರೂ ವೀಡಿಯೋಸ್ ನೋಡಂಗಿಲ್ಲ? ಪ್ಲೀಸ್ ವೀಡಿಯೋಸ್ ನೋಡಿರಿ. ಭಾಳಷ್ಟು ಕಷ್ಟಪಟ್ಟಿರ್ತೀವಿ, ಏನೋ ಒಂದು ಸಾಧಿಸ್ಬೇಕಂತ ಇರ್ತೈತಿ. ಸೊ ಬರ್ರಿ, ಇವತ್ತು ನಾನು ನಿಮ್ಗೆ ಚಳಿಗಾಲಕ್ಕೆ the most important thing ಆಗಿರುವಂಥ ಈ ಒಂದು ಲಡ್ಡುನ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಇದಕ್ಕೆ ನಾವು ಒಂದು ಸ್ವಲ್ಪ ಇಲ್ಲಿ ಡ್ರೈ ಫ್ರೂಟ್ಸ್ ತಗೊಳಕತ್ತೀನಿ. ನಾರ್ಮಲ್ ನಿಮ್ಮ ಕಡೆ ಏನಿರ್ತೈತಲ್ಲ ಅದು, ಲೈಕ್ ಒಂದು ಸ್ವಲ್ಪ ಬಾದಾಮಿ, ಗೋಡಂಬಿ, ಮತ್ತೊಂದು ಸ್ವಲ್ಪ ಇಲ್ಲಿ ನಾನು ಅಕ್ರೋಟ್ ತಗೊಳಕತ್ತೀನಿ. ನಿಮ್ಮ ಕಡೆ ಮೆಲನ್ ಸೀಡ್ಸ್ ಅದು ಇತ್ತಂದ್ರೆ ತಗೋರಿ, ಕುಂಬಳಕಾಯಿ ಬೀಜ ಇತ್ತಂದ್ರೂ ತಗೋರಿ. ಬಟ್ ನನ್ನ ಕಡೆ ಅದೇನಿಲ್ಲ, ಬಟ್ ಇದಿಷ್ಟು ಸಾಕು ನಂಗೆ. ಸೊ ಇಷ್ಟು ಹಾಕಿದ್ರೆ ಅಮ್ಮು ತಿಂತಾನ. ಸೊ ಈಗ ನಾ ಇದನ್ನೆಲ್ಲಾನು ಫೈನಾಗಿ ಚಾಪ್ ಮಾಡ್ಕೋತೀನಿ. ಎಕ್ದಮ್ ಪೌಡರ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಸಣ್ಣ ಸಣ್ಣ ನೀವು ತುಂಡು ಮಾಡ್ಕೊಂಡ್ರೆ ಸಾಕು. ನಂಗಂತೂ ಚಾಪಿಂಗ್ ಒಂದು ದೊಡ್ಡ ಟಾಸ್ಕ್ ಅನ್ನಂಗೆ ಆಕೈತೆ, because ನಂಗೆ ಅಂಥ ಪರಿ ಚಾಪಿಂಗ್ ಬರೋದಿಲ್ಲ. ಸೊ ನೋಡಾತಿರಲ್ಲ. ಸೊ ಇದೆಲ್ಲ ಚಾಪ್ ಆದ ತಕ್ಷಣ ನಾ ಇಲ್ಲೊಂದು ಕಡಾಯಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳತ್ತೀನಿ. ಇದರ್ನ್ಯಾಗ ನಾನು ಎಳ್ಳು ತೊಗೊಳಕತ್ತೀನಿ. ಥಂಡಿನ್ಯಾಗ ಎಳ್ಳು ಸೇವನೆ ಮಾಡಿರಿ, ಯಾಕಂದ್ರೆ ಇದು ದೇಹಾನ ಒಂದು ಸ್ವಲ್ಪ ಬಿಸಿ ಇಡ್ತೈತಿ. ಸೊ ಚಳಿನ್ಯಾಗದು ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ ಭಾಳ ಚಳಿ ಬರ್ತಿರ್ತೈತಿ ಅಥವಾ ಹೆದರ್ತಿರ್ತಾರೆ ಅವ್ರು. ಅಂಥ ಟೈಮ್ನಾಗ ಈ ಥರ ಲಡ್ಡೂಸ್ ಅದು ಮಾಡಿಕೊಡ್ರಿ, ಭಾಳ ಚಲೋ ಇರ್ತೈತಿ, ಇಮ್ಯುನಿಟಿ ಬೂಸ್ಟ್ ಆಗ್ತೈತಿ ಅವ್ರದ್ದು. ಸೊ ಈಗ ನಮ್ದು ಎಳ್ಳೆಲ್ಲ ಬಿಸಿ ಆದ ತಕ್ಷಣ ಅದನ್ನು ತೆಗೆದು ಬಿಡಾತೀನಿ. ಸೊ ಸೇಮ್ ಕಡಾಯಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ತುಪ್ಪ ಹಾಕ್ಕೊಳತ್ತೀನಿ. ಇದ್ರನ್ಯಾಗ ತುಪ್ಪ ಭಾಳ ನಿಮ್ದು ಹಿಡಿಯೋದಿಲ್ಲ. ಸೊ ಯಾವುದು ಐಟಮ್ಸ್ ಎಕ್ದಮ್ ಎಣ್ಣೆ ಎಣ್ಣೆ ಅಂತದ್ದು ಅನ್ಸಂಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಹಲ್ಕ ಒಂಚೂರು ಬಿಸಿ ಮಾಡೋಕ್ಕಷ್ಟ. ಈಗ ಇದಕ್ಕೆ ನಾ ಮೊದ್ಲಿಗೆ ಬಾದಾಮಿ ತೊಗೊಂಡಿನಿ, ಯಾಕಂದ್ರೆ ಇದು ಫ್ರೈ ಆಗಕ್ಕೆ ಒಂದು ಸ್ವಲ್ಪ ಟೈಮ್ ತಗೋತೈತಿ. ಒಂದು ಚಲೋ ಕಲರ್ ಬರೋ ಮಟ್ಟ ಫ್ರೈ ಮಾಡಿರಿ, ಯಾವುದನ್ನು ಹೊತ್ಸಾಕೆ ಹೋಗಬ್ಯಾಡ್ರಿ, ಆದಷ್ಟು ಲೋ ಫ್ಲೇಮ್ನಾಗನ ಮಾಡಿರಿ. ಈಗ ಇದಕ್ಕೆ ನಾ ಆಗಲೇ ಏನು ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಳಕತ್ತೀನಿ ನಾನು. ಇದನ್ನೆಲ್ಲ ಚಂದಂಗೆ ಒಂದ ಜೀವ ಆಗೋ ಮಟ್ಟ ಚಂದಂಗೆ ಇದನ್ನು ಫ್ರೈ ಮಾಡ್ಕೊಳ್ತಾ ಹೋಗ್ರಿ, ಏಕ್ದಮ್ ಲೋ ಫ್ಲೇಮ್ನಾಗ. ಈಗ ನೋಡ್ಬೋದು, ಸೆಂಟರ್ನ್ಯಾಗ ನಾ ಒಂದು ಸ್ವಲ್ಪ ಇಲ್ಲಿ ಪ್ಲೇಸ್ ಮಾಡಿ ಅಳವಿ ಹಾಕ್ಕೊಳಕತ್ತೀನಿ. ಇದನ್ನು ಹಾಕ್ರಿ, ಇದು ಸೊಂಟಕ್ಕದು ಭಾಳ ಗಟ್ಟಿ ಆಗ್ತೈತಿ ಸೊಂಟ, ಅದು ಭಾಳ ಒಳ್ಳೇದೈತಿ ಇದು. ಪ್ರತಿಯೊಬ್ಬರು ಇದನ್ನು ಸ್ವಲ್ಪ ಆದರೂ ಸೇವನೆ ಮಾಡಬೇಕು. ಬಟ್ ನೋಡ್ಕೊಂಡು ಹಾಕ್ರಿ, ಇದ್ರನ್ಯಾಗ ಹಳ್ಳಿ ಇರ್ತಾವ, ಭಾಳ ಒಂದು ಸರ್ತ ಕಟಮ್ ಕಟಮ್ ಅಂತ ಅಂತಾವಲ್ಲ, ಅವಾಗ ಭಾಳ ಅಂದ್ರೆ ಭಾಳ ಒಂಥರ ಇರಿಟೇಟ್ ಫೀಲ್ ಆಗ್ತೈತಿ. ಸ್ವಚ್ಛಂಗೆ ಕ್ಲೀನ್ ಮಾಡ್ಕೊಂಡು ಹಾಕೋರಿ. ಆಮೇಲೆ ಈಗ ಇದಕ್ಕೊಂದು ಸ್ವಲ್ಪ ನಾ ಇಲ್ಲಿ ದ್ರಾಕ್ಷಿ ಹಾಕ್ಕೊಳಕತ್ತೀನಿ. ಎಕ್ದಮ್ ಭಾಳಷ್ಟು ರೋಸ್ಟ್ ಮಾಡಕ್ಕೆ ಹೋಗಬೇಡ್ರಿ. ಈ ಥರ ಒಂದು ಚಲೋ ಕಲರ್ ಬಂದ ತಕ್ಷಣ ಒಂದು ಅರೋಮಾ, ಒಂದು ಫ್ರೆಗ್ರೆನ್ಸ್ ಕ್ರಿಯೇಟ್ ಆಗ್ತೈತಿ, ಅಷ್ಟು ಮಾಡ್ಕೊಂಡ್ರೆ ಸಾಕು ನೀವು. ಈಗ ಇದು ಎಷ್ಟೆಲ್ಲ ಆದ ತಕ್ಷಣ ಇದನ್ನು ನಾನು ಸೈಡಿಗೆ ತಕ್ಕೊಂಡು ಬಿಡ್ತೀನಿ. ಸೊ ನೋಡಾತಿರಲ್ಲ, ಎಳ್ಳು ಮತ್ತು ನನ್ನ ಡ್ರೈ ಫ್ರೂಟ್ಸ್ ಎಲ್ಲ ನಾನು ಚಲೋ ತಂಗೆ ಹುರ್ಕೊಂಡಿನಿ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ.
ಸೊ ಥಂಡಿನ್ಯಾಗ ಇಮ್ಯುನಿಟಿ ಬೂಸ್ಟ್ ಮಾಡೋದು ಭಾಳ ಇಂಪಾರ್ಟೆಂಟ್ ಮತ್ತು ಅಷ್ಟು ಕಷ್ಟನೂ ಆಗ್ತೈತಿ, because ವಿಂಟರ್ನ್ಯಾಗ ಹೆಲ್ತ್ ಇಶ್ಯೂಸ್ ಭಾಳ ಕ್ರಿಯೇಟ್ ಆಗ್ತಿರ್ತಾವೆ. ಸೊ ಆ ಟೈಮ್ನಾಗ ದಿನ ಬೆಳಿಗ್ಗೆ ಒಂದು ತಿಂದ್ರೆ ಸಾಕು. ಸೊ ನಿಮ್ಗೆ ಹೊಟ್ಟೆನೂ ತುಂಬ್ದಂಗೆ ಇರ್ತೈತಿ ಮತ್ತು ಎನರ್ಜಿನೂ ಇರ್ತೈತಿ. ಸೊ ಬಾಡಿನ್ಯಾಗ ಹೀಟೂ ಬರ್ತೈತಿ. ಸೊ ಈಗ ನೋಡಾತಿರಲ್ಲ, ಈಗ ನಾವು ಒಂದು ಜಾರ್ ತೊಗೊಂಡೆ, ಇದಕ್ಕೆ ಒಂದು ಸ್ವಲ್ಪ ನಾ ಇಲ್ಲಿ ಡೇಟ್ಸ್ ತೊಗೊಳತ್ತೀನಿ. ಇದು ನಾರ್ಮಲ್ ಲಯನ್ ಡೇಟ್ಸ್ ಏನು ಸಿಗ್ತಾವಲ್ಲ, ಸೊ ಅದನ್ನು ತೊಗೊಳಕತ್ತೀನಿ. ಸೊ ಇದನ್ನು ಒಂದು ಸ್ವಲ್ಪ ನೀವು ರುಬ್ಕೊಂಡು ಬಿಡ್ರಿ. ಇದಕ್ಕೆ ನಾ ಯಾವ್ದು ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಬಳ್ಸಾಕತ್ತಿಲ್ಲ ಮತ್ತು ಯಾವುದಕ್ಕೂ ಪಾಕ ಅದು ತಕ್ಕೊಳ್ಳೋ ಅಗತ್ಯನ ಇಲ್ಲ. ಸೊ ಅದೇನೂ ಇರಲಾರ್ದ ಹೆಲ್ದಿ ವರ್ಷನ್ ಒಳಗನ ನಾ ಇದನ್ನು ನಿಮ್ಗೆ ತೋರಿಸ್ಕೊಡಾಕತ್ತೀನಿ. ಸೊ ಸೇಮ್ ಪ್ಯಾನ್ಯಾಗ ನಾವು ಡ್ರೈ ಫ್ರೂಟ್ಸ್ ಏನು ಹುರಿದಿದ್ವಲ್ಲ ಅದರ್ನ್ಯಾಗನ ಈಗ ನಾ ಏನಿದೆ ಡೇಟ್ಸ್ ಅಥವಾ ಖಜೂರ್ ಅಂತ ಏನು ಅಂತೀವಲ್ಲ ಅದನ್ನು ಪೇಸ್ಟ್ ಮಾಡ್ಕೊಂಡಿನಲ್ಲ, ಅದನ್ನು ಒಂದು ಸ್ವಲ್ಪ ಇಲ್ಲಿ ನಾನು ರೋಸ್ಟ್ ಮಾಡ್ಕೋತೀನಿ. ಸೊ ಇದನ್ನು ಬಿಸಿ ಮಾಡ್ಕೋರಿ. ಆವಾಗ ಇದ್ರದ್ದು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ, ಅಷ್ಟು ನೀವು ರೋಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಪ್ರತಿಯೊಂದನ್ನು ಬಿಸಿ ಮಾಡಿರಿ, ಯಾಕಂದ್ರೆ ಇದನ್ನು ನಾವು ಸ್ಟೋರ್ ಮಾಡ್ತೀವಲ್ಲ, ಸೊ ಹಾಳಾಗಬಾರ್ದು ಅಂತಂದ್ರೆ ಆಬ್ವಿಯಸ್ಲಿ ನೀವು ಇದನ್ನ ಒಂದು ಸ್ವಲ್ಪ ರೋಸ್ಟ್ ಮಾಡಬೇಕು, ಬಿಸಿ ಮಾಡಲೇಬೇಕಾಗ್ತೈತಿ. ಇದನ್ನು ಚಂದಂಗೆ ಬಿಸಿ ಮಾಡ್ಕೋರಿ. ಇದೇನ್ರ ಒಂದು ಸ್ವಲ್ಪ ನೀವು ಉರಿ ಜಾಸ್ತಿ ಇಟ್ಬಿಟ್ರಂದ್ರೆ ಭಾಳ ಜಲ್ದಿ ಕಪ್ಪ ಆಗಿಬಿಡ್ತೈತಿ. ಸೊ ಕಪ್ಪ ಆಗ್ಲಾರ್ದಂಗೆ ರೋಸ್ಟ್ ಮಾಡ್ಕೋರಿ. ಇಲ್ಲಿ ನೀವು ನೋಡಾತಿರಲ್ಲ ಕಲರ್ ಎಷ್ಟು ಚಂದ ಚೇಂಜ್ ಆಗೈತಿ ನಂದು. ಸೊ ಈಗ ಇದನ್ನು ಸೇಮ್ ನಾವು ಡ್ರೈ ಫ್ರೂಟ್ಸ್ ಏನು ತಕ್ಕೊಂಡಿದ್ವಲ್ಲ ಆ ಒಂದು ಪಾತ್ರೆಗೆ ಇಲ್ಲಿ ನಾನು ತಕ್ಕೊಳಕತ್ತೀನಿ. ಏನಿಲ್ಲ, ಇದನ್ನು ತಕ್ಕೊಂಡು ಇದನ್ನು ಆರಾಮಾಗಿ ಕೂಲ್ ಆಗಾಕ ಬಿಟ್ಬಿಡ್ರಿ. ಭಾಳ ಅಲ್ಲ, ಉಗುರು ಬೆಚ್ಚಗಾದ್ರೆ ಸಾಕು. ಇದಕ್ಕೊಂದು ಸ್ವಲ್ಪ ನಾ ಇಲ್ಲಿ ಶೇಂಗಾ ಕಾಳು ಹಾಕ್ಕೊಳಕತ್ತೀನಿ ಮತ್ತೊಂದು ಸ್ವಲ್ಪ ಇಲ್ಲಿ ನಾನು ಏಲಕ್ಕಿ ಪೌಡರ್ ಹಾಕ್ಕೊಳಕತ್ತೀನಿ. ನೀವು ಬೇಕಂದ್ರೆ ಅಂಟಂತೇನು ಸಿಗ್ತೈತಲ್ಲ, ಗೋಂದ ಇಡೆಬಲ್ ಗಮ್ ಅಂತ ಏನು ಹೇಳ್ತೀವಲ್ಲ, ಅದು ಬೇಕಾದ್ರೆ ಹುರ್ಕೊಂಡು ನೀವು ಹಾಕ್ಕೋಬೋದು. ಬಟ್ ನಾ ಲಾಸ್ಟ್ ಟೈಮ್ ಡ್ರೈ ಫ್ರೂಟ್ಸ್ laddu ಅದು ಮಾಡಿದಾಗ ಅದು ಹಾಕೀನಿ. ಸೊ ಈ ಸರ್ತಿ ನಾ ಸಿಂಪಲ್ ಇಡಾಕೆ ಟ್ರೈ ಮಾಡೀನಿ. ಮತ್ತು ಹಂಗೆ ತುಪ್ಪ ಅದು ಸ್ವಲ್ಪ ಕಮ್ಮಿ ಮಾಡ್ಬೇಕಂತ ಹೇಳಿ, ಮತ್ತು ಕೊಬ್ಬರಿ ಅದು ಯಾವುದೇ ಕಾರಣಕ್ಕೂ ನಾ ಯೂಸ್ ಮಾಡಿಲ್ಲ. ಯಾವುದು ಶುಗರ್ ಆಗಲಿ ಬೆಲ್ಲ ಆಗಲಿ ಏನೂ ಯೂಸ್ ಮಾಡಿಲ್ಲ ಇದ್ರೊಳಗೆ. ಏಕ್ದಮ್ healthy version, specially made for a winter season ಐತಿ. ಸೊ ಇದು ಕಂಪ್ಲೀಟ್ಲಿ ಕೂಲ್ ಮಾಡಬ್ಯಾಡ್ರಿ, ಒಂದು ಚೂರು ಉಗುರು ಬೆಚ್ಚಗೆ ಅಥವಾ ನಸು ಬೆಚ್ಚಗೆ ಏನಂತೀವಲ್ಲ ಅಷ್ಟು ಆತಂದ್ರೆ ನೀವು ಇದನ್ನೆಲ್ಲ ಹಿಂಗೆ ಕಲಸಿ ಒಂದೇ ಜೀವ ಮಾಡ್ಕೊಂಡು ಉಂಡೆ ಕಟ್ಟಾಕ ಶುರು ಮಾಡಿರಿ. ಇನ್ ಕೇಸ್ ನಿಮಗೆ ಏನಾರ ಉಂಡೆ ಬರಾತಿಲ್ಲಪ್ಪ ಅಂತಂದ್ರೆ ಒಂದು ಚೂರು 1 ಟೇಬಲ್ ಸ್ಪೂನಷ್ಟು ನೀವು ತುಪ್ಪ ಹಾಕ್ಕೊಂಡು ಉಂಡೆ ಕಟ್ಕೋಬೋದು. ಆ್ಯಕ್ಚುಲಿ ಏನಂದ್ರೆ ಡೇಟ್ಸ್ ಏನು ನಾವು ಪೇಸ್ಟ್ ಮಾಡಿ ಹುರಿದಿರ್ತೀವಲ್ಲ ಅದರ್ಲಿಂದ ಬೈಂಡಿಂಗ್ ಪ್ರಾಪರ್ಟೀಸ್ ಅಂತೂ ಬಂದೇ ಬಿಡ್ತೈತಿ. ಆರಾಮಾಗಿ ಯಾವ ತೊಂದರೆ ಇರಲಾರ್ದ ನೀವು ಉಂಡೆ ಕಟ್ಬೋದು. ಎಕ್ಸ್ಟ್ರಾ ಅದು ನಿಮಗೇನು ಬೇಕಾಗಂಗಿಲ್ಲ.
ಆರಾಮಾಗಿ ಉಂಡೆ ಕಟ್ಕೋರಿ. ಬಟ್ ಏನಂದ್ರೆ ಇವು ಡ್ರೈ ಫ್ರೂಟ್ಸ್ ಆ ಕಡೆ ಈ ಕಡೆ ಆಗೋದ ಭಾಳ ಆಗ್ತೈತಿ. ಸೊ ಅದನ್ನೆಲ್ಲ ಒಂಚೂರು ಒಳಗೆ ಮಾಡ್ಕೊಂಡಂಗೆ ಮಾಡಿ ನೀವು ಆರಾಮಾಗಿ ಲಡ್ಡು ಕಟ್ಕೋರಿ. ಸೊ ನೋಡಾತಿರಲ್ಲ, ಎಲ್ಲ ಲಡ್ಡೂಸು ನನ್ವ ರೆಡಿ ಆಗ್ಯಾವ. ಆದಷ್ಟು ಏರ್ ಟೈಟ್ ಕಂಟೈನರ್ನಾಗ ಹಾಕಿ ನೀವು ಸ್ಟೋರ್ ಮಾಡ್ಬೋದು. ಆದಷ್ಟು ಫ್ರೆಶ್ಲಿ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳಿ ನಾ ಸಜೆಸ್ಟ್ ಮಾಡ್ತೀನಿ. ಸೊ ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಪ್ಲೀಸ್ ಮರ್ಯಾಕೆ ಹೋಗಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. It's my humble request.